ಶ್ರೀ ಗುರುಭ್ಯೋ ನಮಃ. ಸ್ನೇಹಿತರೆ ನೋಡಿ, ನಮಗೆ ಭಾಳ ಸ್ವಾಭಾವಿಕವಾಗಿ ಒಂದು ಶಕ್ತಿ ಇರ್ತಕ್ಕಂಥದ್ದು ಒಂದು ನೇಚರ್ಗಿದೆ, ಪ್ರಕೃತಿಗಿದೆ. ಅದರಲ್ಲಿ ವಿಶೇಷವಾಗಿ ಪ್ರತಿಯೊಂದರ ಮನೆಯಲ್ಲೂ ಸಹಿತವಾಗಿ ನಾವು ದುಷ್ಟಶಕ್ತಿಗಳು ದೂರ ಬರದಾಗಿರಲಿ, ಮನೆಯ ಅಭಿವೃದ್ಧಿ ಚೆನ್ನಾಗಿರಲಿ, ಅಥವಾ ಯಾವುದಾದಂಥ ಸಮಸ್ಯೆಗಳಿಗೆ ದೂರ ಆಗಲಿ ಅಂತ ಪ್ರತಿಯೊಂದರ ಮನೆಯಲ್ಲೂ ಸಹಿತವಾಗಿ ನಾವು ತುಳಸಿ ಗಿಡವನ್ನು ಹಾಕೋದು ಉಂಟು. ಈ ತುಳಸಿ ಗಿಡ ಆರೋಗ್ಯದ ಸಂಕೇತ. ಆಂಗ್ಸೈಟಿ ಕಡಿಮೆ ಮಾಡ್ತಕ್ಕಂಥದ್ದು ತುಳಸಿ ಎಲೆ ತಿಂದರೆ ಸಿಟ್ಟು ಕಡಿಮೆ ಆಗ್ತಕ್ಕಂಥದ್ದು, ಹಾಗೆ ಆಂಗ್ಸೈಟಿ ಕಡಿಮೆ ಆಗ್ತಕ್ಕಂಥದ್ದು ನಾವು ಸರ್ವೇ ಸಾಮಾನ್ಯವಾಗಿ ನೋಡಿದ್ದೀವಿ. ಮಕ್ಕಳಲ್ಲಿ ಬುದ್ಧಿಶಕ್ತಿಯನ್ನು ಅಭಿವೃದ್ಧಿ ಮಾಡ್ತಕ್ಕಂಥದ್ದು ತುಳಸಿ ಮಾಲ ಅಂತ ನೋಡಿದ್ದೀವಿ. ಈ ತುಳಸಿ ಭಾಳ ವಿಶೇಷವಾಗಿ ಅದರ ಒಂದು ಕಾಂಡವನ್ನು, ಬೇರನ್ನು ತೆಗೆದು ಮಾಡಿರ್ತಕ್ಕಂಥದ್ದು ಈ ತುಳಸಿ ಮಾಲಾ ಅಂತ ನೋಡಿದ್ವಿ. ಇದು ಮರ, ಜಸ್ಟ್ ತುಳಸಿ ಗಿಡದ ಒಂದು ಬೀಡ್ಸ್ ಇದು. ಈ ತುಳಸಿ ಮಾಲ ಹಾಕ್ಕೊಳ್ಳೋದ್ರಿಂದ ಏನು ಪ್ರಯೋಜನ ಇರ್ತದೆ? ತುಂಬ ಕೋಪ ಇದೆ, ತುಂಬ ಆಂಗ್ಸೈಟಿ ಇದೆ, ತುಂಬಾ ಆರೋಗ್ಯದಲ್ಲಿ ಸಮಸ್ಯೆ ಇದೆ. 100ಕ್ಕೆ 100 ಭಾಗ ತುಳಸಿ ಮಾಲಾ ಬ್ಲಡ್ ಸರ್ಕ್ಯುಲೇಷನ್ ಅಂತ ಹಿಡಿದು ನಿಮ್ಮ ಕೋಪವನ್ನು ದಮನ ಮಾಡ್ತಕ್ಕಂಥದ್ದು, ಆರೋಗ್ಯವಾಗಿ ಇರ್ತಕ್ಕಂಥದ್ದು ತುಳಸಿ ಮಾಲದ ತತ್ವ. ತಾವು ಜಪ ಮಾಡ್ತಾ ಇದ್ದೀರಾ ಅಂದರೆ ತುಳಸಿ ಮಾಲವನ್ನು ವೇರ್ ಮಾಡಿ ಜಪ ಮಾಡಿದ್ರೆ ಆಧ್ಯಾತ್ಮಿಕವಾದಂಥ ಒಲವುಗಳು ಜಾಸ್ತಿ ಆಗ್ತಾ ಬರ್ತದೆ. ಗುರುಗಳ, ಆಧ್ಯಾತ್ಮಿಕ ಒಲವು ತಾಂಡೇನು ಮಾಡೋಣ, ಕಾನ್ಸಂಟ್ರೇಷನ್ ಆಫ್ ಮೈಂಡ್ ಅಂತ ನೋಡಿದ್ವಿ. ಈ ತುಳಸಿ ಮಾಲಕ್ಕೆ ಆ ಶಕ್ತಿ ಬರ್ತಕ್ಕಂಥದ್ದಿರುತ್ತೆ. ಶಾಂತಯುತ, ತುಂಬ ಕೋಪ ಇದೆ ಗುರುಗಳೇ, ತುಂಬ ಕೋಪ, ನಮ್ಮ ಮನೆಯವರು ತುಂಬ ಕೋಪ, ಇದ್ದಕ್ಕಿದ್ದಾಗೆ ಏನೋ ಮಾತಾಡ್ಬಿಡ್ತಾರೆ. ಈ ವಿಶೇಷವಾಗಿ ಬುಧನ ತತ್ವ ಇರೋದ್ರಿಂದ ಮಾತು ಸಹಿತವಾಗಿ ಕಂಟ್ರೋಲ್ ಬರ್ತದೆ, ಕೋಪಕ್ಕೆ ಕೂಡ ಕಂಟ್ರೋಲ್ ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಮೇಲಾಗಿ ತುಳಸಿ ಮಾಲಾ ಧಾರಣೆ ಮಾಡೋದ್ರಿಂದ ರಕ್ತ ಸಂಚಾರ ಚೆನ್ನಾಗಾಗುತ್ತೆ. ನಾವು ಯಾವುದಾದ್ರೂ ಒಂದು ಮಾಲಾ ವಿಯರ್ ಮಾಡ್ತಿದ್ದೀವಿ ಅಂದರೆ ಅದ್ರ ಬೆನಿಫಿಟ್ಸ್ is more important ಅಲ್ವಾ? ಈ ತುಳಸಿ ಮಾಲಾ ಹಾಕೊಳ್ಳೋದ್ರಿಂದ ಮ್ಯಾಕ್ಸಿಮಮ್ ನಮಗೆ ದೇಹದಲ್ಲಿ ಆರೋಗ್ಯ, ಬ್ಲಡ್ ಸರ್ಕ್ಯುಲೇಷನ್ನು, ಸಿಟ್ಟು, ಅನೇಕ ವಿಚಾರಗಳನ್ನು ನಮಗೆ ಈ ಒಂದು ಮಾಲ ಕೊಡ್ತದೆ. ವಿದ್ಯಾರ್ಥಿಗಳು ಕೂಡ ವಿಯರ್ ಮಾಡ್ಬೋದು. ವಿದ್ಯಾರ್ಥಿಗಳು ವಿಯರ್ ಮಾಡೋದ್ರಿಂದ ಬುದ್ಧಿಯಲ್ಲಿ ವಿಕಸನ ಆಗ್ತಕ್ಕಂಥದ್ದು ಇರ್ತದೆ, ಬುದ್ಧಿಶಕ್ತಿ ಚೆನ್ನಾಗಾಗ್ತದೆ. ಇದರ ತತ್ವ ಬಾಡಿಗೆ ಯಾವಾಗ ಅಪ್ಲೈ ಆಗ್ತದೋ ಇದರ ಅಂಶಗಳು ಜಾಸ್ತಿ ಆಗ್ತಾ ಬರ್ತದೆ. ಅಂಶ ಜಾಸ್ತಿ ಆದಷ್ಟು ಕೂಡ ಯಾರಿಗೆ ಯಾವ ಕ್ಷೇತ್ರಗಳಲ್ಲಿ ಸಮಸ್ಯೆಗಳಿದೆ ಆ ಕ್ಷೇತ್ರ ಫಲ ಈ ತುಳಸಿ ಮಾಲ ಕೊಡ್ತಕ್ಕಂಥದ್ದಿರುತ್ತೆ. ಅನೇಕ ವಿಚಾರಗಳಿಗೆ ಈ ತುಳಸಿಯ ಮಾಲ ಇರ್ತಕ್ಕಂಥದ್ದು ನಾವು ಸ್ವಾಭಾವಿಕವಾಗಿ ಸಿಗ್ತಕ್ಕಂಥದ್ದು ಸಹಿತವಾಗಿ ನೋಡ್ತೇವೆ. ಇದು ಮ್ಯಾಕ್ಸಿಮಮ್ ನಿಮಗೆ ಬೇಕಾದಲ್ಲಿ ನಮ್ಮ ಕೆಳಗಡೆ ನಂಬರ್ಗೆ ತಾವು ಕಾಲ್ ಮಾಡಿ ರಿಜಿಸ್ಟರ್ ಮಾಡ್ಕೋಬೋದು.
ಇದರಿಂದ ಅನೇಕ ರೀತಿಯಾದಂಥ ರೋಗಗಳು, ಅನೇಕ ರೀತಿಯಾದಂಥ ಕಷ್ಟಕಾರ್ಪಣ್ಯಗಳು, ಅಂದರೆ ದೇಹದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು, ಆಂಗ್ಸೈಟೀಸು, ಎಲ್ಲ ವಿಚಾರಗಳಲ್ಲಿ ಮ್ಯಾಕ್ಸಿಮಮ್ ಬೆನಿಫಿಟ್ ಸಿಗುತ್ತೆ. ಒರಿಜಿನಲ್ ತಾವು ಹಾಕ್ಕೊಳ್ತಕ್ಕಂಥದ್ದು ಯಾವುದಾದೋ ಈಗ ಡೂಪ್ಲಿಕೇಟ್ ಎಲ್ಲ ತುಂಬ ಜಾಸ್ತಿ ಬರ್ತದೆ. ಸಾಧ್ಯವಾದಷ್ಟು ನಮ್ಮ ನಂಬರ್ಗೆ ಡಯಲ್ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಇದರಿಂದ ಭಾಳಷ್ಟು ಪ್ರಯೋಜನ ಇದೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.